ಸ್ನೇಹಿತರೆ ನಮಸ್ತೆ, welcome to Chaitanya Career Academy. ಸ್ನೇಹಿತರೆ, ಈ ವರ್ಷದ kset ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ನೋಟಿಫಿಕೇಶನ್ ಬಂದಿದೆ. ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸುವಂತಹ ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ. ಸೊ ಈ kset ಪರೀಕ್ಷೆಯ ಫಲಿತಾಂಶ ಪ್ರಕಟಣೆಯ ವಿಧಾನದ ಬಗ್ಗೆ ಆ ಒಂದಷ್ಟು ಮಾಹಿತಿಯನ್ನ ಕೊಡಿ ಅಂತೇಳಿ ತುಂಬಾ ಜನ ಅಭ್ಯರ್ಥಿಗಳು ಕೇಳಿದ್ರು. ಸೊ kset ಪರೀಕ್ಷೆಯಲ್ಲಿ ಯಾವ ರೀತಿ ನಿಮ್ಮ ಫಲಿತಾಂಶವನ್ನ ಪ್ರಕಟ ಮಾಡಲಾಗ್ತದೆ, ಹಾಗೆ ನೀವು ಒಟ್ಟು ಎಷ್ಟು ಜನ ಅಭ್ಯರ್ಥಿಗಳಿಗೆ kset eligibility certificate ಅನ್ನ ಕೊಡ್ತಾರೆ, ಸೊ ನಾವು ಈಚ್ ಪೇಪರ್ ಅಲ್ಲಿ ಎಷ್ಟೆಷ್ಟು ಅಂಕಗಳನ್ನ ಗಳಿಸಬೇಕು, ಕನಿಷ್ಠ ಅಂಕಗಳು ಏನಾದರೂ ಇದೆಯಾ ಅಂತೇಳಿ, ಸೊ ಇದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ನೋಡಿ, kset ಪರೀಕ್ಷೆ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಯು ಜಿ ಸಿ ನೆಟ್ ಪರೀಕ್ಷೆ ಯಾವ ರೀತಿ ನಡೀತದೆ ಅದೇ ರೀತಿ ನಮ್ಮ ರಾಜ್ಯದಲ್ಲಿ kset ಪರೀಕ್ಷೆ ನಡೆಯುವಂತದ್ದು. ಸೊ kset ನ ನೋಟಿಫಿಕೇಶನ್ ಅಲ್ಲಿ ಹೇಳಿದ್ದಾರೆ, ಯು ಜಿ ಸಿ ಮಾರ್ಗಸೂಚಿಗಳ ಪ್ರಕಾರ kset ನ ಮಾನದಂಡವು ಇರ್ತದೆ. ಯು ಜಿ ಸಿ ನೆಟ್ ನ ಮಾನದಂಡದ ಆಧಾರದ ಮೇಲೆ ನಾವು ಅಂತಿಮ ಫಲಿತಾಂಶವನ್ನ ಪ್ರಕಟ ಮಾಡ್ತೇವೆ. ಅಭ್ಯರ್ಥಿಗಳು ಅದಕ್ಕೆ ಬಾಧ್ಯರಾಗಿರಬೇಕಾಗ್ತದೆ ಅಂತೇಳಿ ಹೇಳಿದ್ದಾರೆ. ಸೊ ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಗಾಗಿ ಅಭ್ಯರ್ಥಿಗಳು ಪೇಪರ್ ಒನ್ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಪತ್ರಿಕೆಗಳ ಒಟ್ಟು ಅಂಕಗಳಲ್ಲಿ ಇಲ್ಲಿ ಕೊಟ್ಟಿರುವಂತೆ ಕನಿಷ್ಠ ಅಂಕಗಳನ್ನ ಪಡಿಬೇಕು ಅಂತೇಳಿ. ಸೊ kset ನ ಫಲಿತಾಂಶ ಪ್ರಕಟಣೆಯಲ್ಲಿ ಒಟ್ಟು ಮೂರು ಹಂತಗಳನ್ನ ಫಾಲೋ ಮಾಡಲಾಗ್ತದೆ, ಮೂರು ಹಂತಗಳನ್ನ ಅನುಸರಣೆ ಮಾಡ್ತಾರೆ. ಸೊ ಮೊದಲನೇದಾಗಿ ಮೊದಲ ಹಂತ, ಸೊ ನೀವು kset ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿಯನ್ನ ಗಳಿಸಬೇಕಿದ್ರೆ ಸೊ ಜನರಲ್ ಮೆರಿಟ್ ಕೆಟಗರಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಎರಡೂ ಪತ್ರಿಕೆಗಳು ಸೇರಿ kset ಪರೀಕ್ಷೆಯಲ್ಲಿ ಒಟ್ಟು ಎರಡು ಪತ್ರಿಕೆಗಳಿದೆ, paper one and paper two. Paper one ನಿಮಗೆ ಹಂಡ್ರೆಡ್ ಮಾರ್ಕ್ಸ್ ಇರುವಂತದ್ದು, ಪೇಪರ್ ಒನ್ ಹಂಡ್ರೆಡ್ ಮಾರ್ಕ್ಸ್ ಗೆ, ಹಾಗೆಯೇ ಪೇಪರ್ ಟು ಟೂ ಹಂಡ್ರೆಡ್ ಮಾರ್ಕ್ಸ್ ಗೆ. ಇದು ನಿಮ್ಮ P G subject paper, paper two. Paper one general paper, G K paper, general paper on teaching and research aptitude ಅಂತೇಳಿ ಟೈಟಲ್ ಅನ್ನ ಕೊಟ್ಟಿದ್ದಾರೆ. ಸೊ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಎರಡೂ ಪತ್ರಿಕೆಗಳು ಸೇರಿ ಒಟ್ಟು ನಲವತ್ತು ಶೇಕಡ ಅಂಕಗಳನ್ನು ಗಳಿಸಿರಬೇಕು, ಕನಿಷ್ಠ ಅಂಕಗಳು. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಎರಡೂ ಪತ್ರಿಕೆಗಳು ಸೇರಿ paper one and paper two ಎರಡೂ ಪತ್ರಿಕೆಗಳು ಸೇರಿ ಶೇಕಡ ನಲವತ್ತು ಅಂಕಗಳು, ಕನಿಷ್ಠ ಶೇಕಡ ನಲವತ್ತು ಅಂಕಗಳು ಅಂತ ಹೇಳಿದ್ರೆ ನೀವು ಮುನ್ನೂರರಲ್ಲಿ ಕನಿಷ್ಠ ನೂರ ಇಪ್ಪತ್ತು ಅಂಕಗಳನ್ನ ಗಳಿಸಿರ್ಬೇಕು. ಮುನ್ನೂರರಲ್ಲಿ ನೂರ ಇಪ್ಪತ್ತು ಅಂಕಗಳನ್ನ ಗಳಿಸಬೇಕು. ಸೊ ಹಾಗೇನೆ S C S T category one, two A, two B, three A, three B ವಿಕಲಚೇತನ ಅಭ್ಯರ್ಥಿಗಳು ಹಾಗೇನೆ ತೃತೀಯ ಲಿಂಗಿ ಅಭ್ಯರ್ಥಿಗಳು ಎರಡೂ ಪತ್ರಿಕೆಗಳು ಸೇರಿ ಕನಿಷ್ಠ ಮೂವತ್ತೈದು ಶೇಕಡ ಅಂಕಗಳನ್ನ ಗಳಿಸಿರಬೇಕು. ಶೇಕಡ ಮೂವತ್ತೈದು ಅಂತ ಹೇಳಿದ್ರೆ ಮುನ್ನೂರರಲ್ಲಿ ನೂರ ಐದು ಅಂಕಗಳನ್ನ ನೀವು ಗಳಿಸಬೇಕು. ಮುನ್ನೂರರಲ್ಲಿ ನೂರ ಐದು ಅಂಕಗಳು ಇದು ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತ ಅಭ್ಯರ್ಥಿಗಳು. ಹಾಗೇನೆ ಮುನ್ನೂರಲ್ಲಿ ನೂರ ಇಪ್ಪತ್ತು ಅಂಕಗಳನ್ನ ಕನಿಷ್ಠ ಅಂಕಗಳನ್ನ ಜನರಲ್ ಮೆರಿಟ್ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳು ಗಳಿಸಬೇಕು. ಇದು ಕನಿಷ್ಠ ಅಂಕಗಳು. ಇಷ್ಟು ಕನಿಷ್ಠ ಅಂಕಗಳನ್ನ ಗಳಿಸಿದ್ರೆ ನಿಮ್ಮನ್ನ ಅರ್ಹತೆಗೆ ಪರಿಗಣನೆಯನ್ನ ಮಾಡ್ತಾರೆ. ಸೊ ಇದಕ್ಕಿಂತ ಹೆಚ್ಚು ಅಂಕಗಳನ್ನ, ಹೈಯೆಸ್ಟ್ ಅಂಕಗಳನ್ನ ಗಳಿಸಬೇಕು. ಅದರ ಆಧಾರದ ಮೇಲೆ ಕಟ್ ಆಫ್ ನಿಲ್ಲುವಂತದ್ದು. ಸೊ ನೀವು ಕನಿಷ್ಠ ಇಷ್ಟು ಅಂಕಗಳನ್ನ ಗಳಿಸದಿದ್ರೆ ನಿಮ್ಮನ್ನ ಅರ್ಹತೆಗೆ ಪರಿಗಣಿಸುವುದಿಲ್ಲ, ನೀವು ಅಲ್ಲಿಂದಲೇ ಔಟ್. ಯಾವುದೇ ಕಾರಣಕ್ಕೂ ಕೂಡ ನೆಕ್ಸ್ಟ್ ಸ್ಟೆಪ್ಗೆ ನಿಮ್ಮನ್ನ ಕನ್ಸಿಡರ್ ಮಾಡಲ್ಲ. ಕನಿಷ್ಠ ಇಷ್ಟು ಅಂಕಗಳನ್ನ ಗಳಿಸಿರ್ಲೇಬೇಕು.
ಆ ನಂತರ ನೋಡಿ, ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಯ ಒಟ್ಟು ಸಂಖ್ಯೆ ಅಂದ್ರೆ ಟೋಟಲ್ ಸ್ಲೋಟ್ಸ್ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಎರಡೂ ಪತ್ರಿಕೆಗಳು paper one and paper two ಈ ಪರೀಕ್ಷೆಗೆ ಹಾಜರಾದಂತಹ ಅಭ್ಯರ್ಥಿಗಳ ಆರು ಶೇಕಡ ಸಂಖ್ಯೆಗೆ ಸಮಾನವಾಗಿರ್ತದೆ ಅಂತ ಹೇಳಿ. ಸೊ ಈಗಿರುವಂತಹ ಯು ಜಿ ಸಿಯ ನಿರ್ದೇಶನದ ಪ್ರಕಾರ kset ಪರೀಕ್ಷೆಗೆ ಹಾಜರಾದಂತಹ ಶೇಕಡ ಆರರಷ್ಟು ಜನರಿಗೆ ಮಾತ್ರ kset eligibility certificate ಅನ್ನ ಕೊಡ್ತಾರೆ. ಶೇಕಡ ಆರು, ಇದು ಪರೀಕ್ಷೆಗೆ ಅಪ್ಲೈ ಮಾಡಿದವರೆಲ್ಲ ಪರೀಕ್ಷೆಗೆ ಹಾಜರಾಗಬೇಕು. Paper one and paper two ಎರಡೂ ಪತ್ರಿಕೆಗಳನ್ನ ಕೂಡ ಅಟೆಂಡ್ ಮಾಡ್ಬೇಕು. ಸೊ ಈ ಎರಡೂ ಪತ್ರಿಕೆಗಳನ್ನ ಅಟೆಂಡ್ ಮಾಡಿದಂತಹ ಶೇಕಡ ಆರು ಜನರಿಗೆ kset eligibility certificate ಅನ್ನ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಅಪ್ರಾಕ್ಸಿಮೇಟ್ಲಿ ಒಂದು ಲಕ್ಷದಷ್ಟು ಜನ ಅಭ್ಯರ್ಥಿಗಳು ಪರೀಕ್ಷೆಯನ್ನ ಬರೆದ್ರೆ ಅದರಲ್ಲಿ ಶೇಕಡ ಆರು ಜನರಿಗೆ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ಯು ಜಿ ಸಿ ನಿಯಮದ ಪ್ರಕಾರ ಕೊಡ್ತಾರೆ ಅಂತ ಹೇಳಿದ್ರೆ, ಅಂದ್ರೆ ಆರು ಸಾವಿರದಷ್ಟು, ಸುಮಾರು ಆರು ಸಾವಿರದಷ್ಟು ಜನ ಅಭ್ಯರ್ಥಿಗಳಿಗೆ kset eligibility certificate ಅನ್ನ ಕೊಡ್ತಾರೆ. ಪರೀಕ್ಷೆಗೆ ಹಾಜರಾಗುವಂತಹ ಅಭ್ಯರ್ಥಿಗಳ ಸಂಖ್ಯೆ ಒಂದು ಲಕ್ಷವನ್ನ ಮೀರಿದ್ರೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆಗ್ಬೋದು, ಒಂದ್ ಲಕ್ಷದ ಮೂವತ್ತು ಸಾವಿರ ಆಗ್ಬೋದು, ಎಷ್ಟು ಒಂದೂವರೆ ಲಕ್ಷ ಕೂಡ ಆಗ್ಬೋದು. ಸೊ ಈ ವರ್ಷ ಎಷ್ಟೋ ಜನ ಅಭ್ಯರ್ಥಿಗಳು ಪರೀಕ್ಷೆ ಬರೀತಾರೆ ಅಂತ ಹೇಳಿ ಗೊತ್ತಿಲ್ಲ. ಸೊ ಇಷ್ಟು ಜನರಲ್ಲಿ ಆ ಶೇಕಡ ಆರರಷ್ಟು ಮಾನದಂಡವನ್ನ ಫಾಲೋ ಮಾಡ್ತಾರೆ. ಒಟ್ಟಾಗಿ ಶೇಕಡ ಆರರಷ್ಟು ಜನರಿಗೆ ನಿಮಗೆ ಎಲಿಜಿಬಿಲಿಟಿಯನ್ನ ಕೊಡ್ತಾರೆ. ಸೊ ಇದು ಹೆಚ್ಚು ಕೂಡ ಆಗ್ಬೋದು, ಕಡಿಮೆ ಕೂಡ ಆಗ್ಬೋದು, ಆರೂವರೆ ಸಾವಿರ ಕೂಡ ಆಗ್ಬೋದು. ಸೊ ಈಗ ಇದು ಫಸ್ಟ್ ಸ್ಟೆಪ್. ಫಸ್ಟ್ ಸ್ಟೆಪ್ ಅಲ್ಲಿ ನೀವೇನ್ ಮಾಡ್ಬೇಕು, ಕನಿಷ್ಠ ಅಂಕಗಳನ್ನ ಗಳಿಸಿರಬೇಕು. ಸೊ ಸೆಕೆಂಡ್ ಸ್ಟೆಪ್ ಅಲ್ಲಿ ಈ ಒಟ್ಟು ಸ್ಲಾಟ್ ಗಳನ್ನ ಎರಡೂ ಪತ್ರಿಕೆಗಳಿಗೂ ಹಾಜರಾಗಿ ಹಂತ ಒಂದನ್ನು ಪೂರ್ಣಗೊಳಿಸಿದಂತಹ ಅಭ್ಯರ್ಥಿಗಳ ಒಟ್ಟು ಅಂಕಗಳ ಆಧಾರದ ಮೇಲೆ ವಿಷಯವಾರು ಮತ್ತು ಪ್ರವರ್ಗವಾರು ಆಯ್ಕೆ ಪಟ್ಟಿಯನ್ನು ಅಂದ್ರೆ ಮೆರಿಟ್ ಲಿಸ್ಟ್ ಅನ್ನ ತಯಾರು ಮಾಡಲಾಗ್ತದೆ. ಸೊ ಈಚ್ ಸಬ್ಜೆಕ್ಟ್ ಅಲ್ಲಿ ಈಚ್ ಕೆಟಗರಿಯಲ್ಲಿ ಪರೀಕ್ಷೆಗೆ ಹಾಜರಾದಂತಹ ಅಭ್ಯರ್ಥಿಗಳ ಸಂಖ್ಯೆಯ ಆಧಾರದ ಮೇಲೆ ಮೆರಿಟ್ ಪಟ್ಟಿಯನ್ನ ಪ್ರಕಟ ಮಾಡಲಾಗ್ತದೆ. ಅದರ ಆಧಾರದ ಮೇಲೆ ಹೈಯೆಸ್ಟ್ ಇಷ್ಟು ಸ್ಲಾಟ್ಗಳು ಬರ್ಬೇಕಂತೇಳಿ ಅವರು ಕ್ಯಾಲ್ಕುಲೇಟ್ ಮಾಡ್ತಾರೆ. ಪ್ರತಿ ಸಬ್ಜೆಕ್ಟ್ ಅಲ್ಲಿ ಪ್ರತಿ ಕೆಟಗರಿಯಲ್ಲಿ ಇಷ್ಟು ಸ್ಲಾಟ್ಸ್ ಗಳು ನಮಗೆ ಬೇಕು ಅಂತೇಳಿ. ಸೊ ಅದನ್ನ ನಿರ್ಧಾರ ಮಾಡ್ಲಿಕ್ಕೆ ಸಪರೇಟ್ ಆದಂತಹ ಒಂದು ಫಾರ್ಮುಲಾ ಇದೆ ನೋಡಿ. ಸೊ ಇಲ್ಲಿ ಕೊಟ್ಟಿರುವಂತಹ ಫಾರ್ಮುಲಾದ ಆಧಾರದ ಮೇಲೆ ಪ್ರತಿಯೊಂದು ಕೆಟಗರಿಯಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಎಷ್ಟೆಷ್ಟು ಜನ ಅಭ್ಯರ್ಥಿಗಳಿಗೆ ನಾವು kset qualification ಅನ್ನು ಕೊಡಬೇಕು ಅನ್ನೋದನ್ನ ನಿರ್ಧಾರ ಮಾಡ್ತಾರೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಹೇಳಿ. ಸೊ ನೋಡಿ, ಒಂದು ವಿಷಯದಲ್ಲಿ ಸಾಮಾನ್ಯ ವರ್ಗದಲ್ಲಿ ಅರ್ಹತೆ ಪಡೆಯಬೇಕಾದಂತಹ ಅಭ್ಯರ್ಥಿಗಳ ಸಂಖ್ಯೆ ಸಮ. ಸೊ ಇದನ್ನ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಆ ವಿಷಯದಲ್ಲಿ ಫಾರ್ ಎಕ್ಸಾಂಪಲ್ ನೀವು ಕನ್ನಡ ವಿಷಯವನ್ನೇ ತಗೊಳ್ಳಿ. ಕನ್ನಡ ವಿಷಯದಲ್ಲಿ ಸಾಮಾನ್ಯ ವರ್ಗದಲ್ಲಿ ಅರ್ಹತೆ ಪಡೆಯಬೇಕಾಗಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ವಿಷಯದಲ್ಲಿ ಅಂದ್ರೆ ಕನ್ನಡ ವಿಷಯದಲ್ಲಿ ಒಟ್ಟು ನಲವತ್ತು ಶೇಕಡ ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸಿರುವಂತಹ ಸಾಮಾನ್ಯ ಅಭ್ಯರ್ಥಿಗಳ ಸಂಖ್ಯೆ. ಸೊ ಕನ್ನಡ ಸಬ್ಜೆಕ್ಟ್ ಅಲ್ಲಿ ಜನರಲ್ ಮೆರಿಟ್ ನಲ್ಲಿ ಬರುವಂತ ಎಷ್ಟು ಜನ ಅಭ್ಯರ್ಥಿಗಳು ಈ ಕನಿಷ್ಠ ಅಂಕಗಳನ್ನ ಗಳಿಸಿದ್ದಾರೆ, ನಲವತ್ತು ಶೇಕಡಕ್ಕಿಂತ ಹೆಚ್ಚು ಅಂಕಗಳನ್ನ ಗಳಿಸಿದ್ದಾರೆ, ಆ ಸಂಖ್ಯೆಯನ್ನ ನೋಡ್ತಾರೆ.
ಅದು ಭಾಗಿಸು ಡಿವೈಡೆಡ್ ಬೈ ಎಲ್ಲಾ ವಿಷಯಗಳು ಸೇರಿ ಒಟ್ಟು ನಲವತ್ತು ಶೇಕಡ ಅಥವಾ ಹೆಚ್ಚು ಅಂಕಗಳನ್ನ ಗಳಿಸಿರುವಂತಹ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳ ಒಟ್ಟು ಸಂಖ್ಯೆ. ಸೊ ಇದು ಎಲ್ಲಾ ಸಬ್ಜೆಕ್ಟ್ಗಳು ಸೇರಿ ಒಟ್ಟು ಮೂವತ್ತ ಮೂರು ಸಬ್ಜೆಕ್ಟ್ಗಳು ಸೇರಿ ಸಾಮಾನ್ಯ ವರ್ಗದಲ್ಲಿ ನಲವತ್ತು ಶೇಕಡ ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆದಿರುವಂತಹ ಅಭ್ಯರ್ಥಿಗಳ ಸಂಖ್ಯೆಯನ್ನ ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ, ಅದರಿಂದ ಭಾಗಿಸಬೇಕು. ಸೊ ಇಂಟು ಮಲ್ಟಿಪ್ಲೈ ಬೈ ಸಾಮಾನ್ಯ ವರ್ಗದಲ್ಲಿ ಎಲ್ಲಾ ವಿಷಯಗಳಲ್ಲೂ ಸೇರಿ ಅರ್ಹತೆ ಪಡೆಯಬೇಕಾಗಿರುವಂತಹ ಅಭ್ಯರ್ಥಿಗಳ ಸಂಖ್ಯೆ ಶೇಕಡ ಆರು. ಸೊ ಇದಕ್ಕೆ ಮಲ್ಟಿಪ್ಲಿಕೇಶನ್ ಅನ್ನ ಮಾಡಿದಾಗ ಈಚ್ ಸಬ್ಜೆಕ್ಟ್ ಅಲ್ಲಿ ಈಚ್ ಕೆಟಗರಿಯಲ್ಲಿ ಎಷ್ಟೆಷ್ಟು ಜನ ಅಭ್ಯರ್ಥಿಗಳಿಗೆ kset qualification ಅನ್ನ ಕೊಡಬೇಕು ಅನ್ನೋದನ್ನ ನಿರ್ಧಾರ ಮಾಡಲಾಗ್ತದೆ. ಸೊ ಅದೇ ರೀತಿ ಪ್ರತಿಯೊಂದು ಕೆಟಗರಿಗೆ ಕೂಡ S C, S T, two A, two B, three A, three B, P W D ಹಾಗೇನೆ ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಎಲ್ಲರಿಗೂ ಕೂಡ ಇದೇ ರೀತಿ ಕ್ಯಾಲ್ಕುಲೇಟ್ ಮಾಡಿ ಒಂದು ಕಟ್ ಆಫ್ ಅನ್ನ ನಿಗದಿ ಮಾಡಲಾಗ್ತದೆ. ಟು ಕ್ಯಾಂಡಿಡೇಟ್ಸ್ ಗಳಿಗೆ ನಾವು kset ಎಲಿಜಿಬಿಲಿಟಿಯನ್ನ ಕೊಡ್ತೇವೆ. ಸೊ ಹಾಗಾಗಿ ಹೈಯೆಸ್ಟ್ ಇರುವಂತಹ ಅಷ್ಟು ಅಭ್ಯರ್ಥಿಗಳ ಸಂಖ್ಯೆಯನ್ನ ನೋಡಿ ಕಟ್ ಆಫ್ ಅನ್ನ ನಿಲ್ಲಿಸ್ತಾರೆ, ಕಟ್ ಆಫ್ ಅನ್ನ ಫಿಕ್ಸ್ ಮಾಡ್ತಾರೆ. ಸೊ ಆ ಸಬ್ಜೆಕ್ಟ್ ಅಲ್ಲಿ ಪರ್ಟಿಕ್ಯುಲರ್ ಕೆಟಗರಿಯಲ್ಲಿ ಫಿಕ್ಸ್ ಮಾಡಿರುವಂತಹ ಕಟ್ ಆಫ್ ನ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಅಭ್ಯರ್ಥಿಗಳು ಕಟ್ ಆಫ್ ನಷ್ಟು ಅಥವಾ ಅದಕ್ಕಿಂತ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ಎಲ್ಲ ಅಭ್ಯರ್ಥಿಗಳು ಕೂಡ kset ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗ್ತಾರೆ. ಎಲ್ಲರೂ ಕೂಡ kset eligibility certificate ಸಿಗುತ್ತೆ. ಸೊ ಈ ರೀತಿ kset ಎಲಿಜಿಬಿಲಿಟಿಯನ್ನ ನಿರ್ಧಾರ ಮಾಡಲಾಗ್ತದೆ. ಸೊ ಕೆಲವೊಂದು ವಿಷಯದಲ್ಲಿ ಕೆಲವೊಂದು ಕೆಟಗರಿಗಳಿಗೆ ಕಡಿಮೆ ಕಟ್ ಆಫ್ ನಿಲ್ಬಹುದು, ಕೆಲವೊಂದಿಷ್ಟು ಸಬ್ಜೆಕ್ಟ್ಗಳಲ್ಲಿ ಕೆಲವೊಂದಿಷ್ಟು ಕೆಟಗರಿಗಳಿಗೆ ಕಟ್ ಆಫ್ ಜಾಸ್ತಿ ನಿಲ್ಬಹುದು. ಸೊ ಪ್ರತಿ ವರ್ಷ ಕಟ್ ಆಫ್ ಚೇಂಜ್ ಆಗ್ತಾ ಇರ್ತದೆ. ಸೊ ಕಟ್ ಆಫ್ ನ ಮೇಲೆ ತುಂಬಾ ಅಂಶಗಳು ಪ್ರಭಾವ ಬೀರ್ತವೆ. ಸೊ ಪರೀಕ್ಷೆಗೆ ಎಷ್ಟು ಜನ ಅಭ್ಯರ್ಥಿಗಳು ಹಾಜರಾಗಿದ್ದಾರೆ, ಸೊ ಹಾಗೇನೆ ಪರೀಕ್ಷೆಯ ಕಠಿಣತೆಯ ಮಟ್ಟ, difficulty level of the question paper, ಹಾಗೇನೆ ಅದರಲ್ಲಿ ಎಷ್ಟು ಜನ ಅಭ್ಯರ್ಥಿಗಳು ಈ ಕನಿಷ್ಠ ಅಂಕಗಳನ್ನು ಗಳಿಸಿದ್ದಾರೆ, ಸೊ ಎಲ್ಲ ಫ್ಯಾಕ್ಟರ್ಗಳ ಮೇಲೆ ಕಟ್ ಆಫ್ ನಿಂತಿದೆ. ಸೊ ಹಾಗಾಗಿ ನೀವು ಆದಷ್ಟು ಹೆಚ್ಚಿನ ಅಂಕಗಳನ್ನ, ಹೈಯೆಸ್ಟ್ ಸ್ಕೋರ್ ಅನ್ನ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಸೊ ಇಲ್ಲಿ ಕನಿಷ್ಠ ಅಂಕಗಳನ್ನ ನೀವು ಗಳಿಸಲೇಬೇಕು, ಇಷ್ಟು ಕನಿಷ್ಠ ಅಂಕಗಳನ್ನ ಗಳಿಸಲೇಬೇಕು. ಇದು ಎರಡೂ ಪತ್ರಿಕೆಗಳು ಸೇರಿ ಈಚ್ ಕೆಟಗರಿಯಲ್ಲಿ forty percent thirty five percent ಅಂಕಗಳಲ್ಲ, ಎರಡೂ ಪತ್ರಿಕೆಗಳು ಸೇರಿ ಜನರಲ್ ಮೆರಿಟ್ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಿಗೆ ಶೇಕಡ ನಲವತ್ತು, ಹಾಗೇನೆ ಕೆಟಗರಿ ವ್ಯಾಪ್ತಿಯಲ್ಲಿ ಬರುವಂತಹ ಅಭ್ಯರ್ಥಿಗಳಿಗೆ ಶೇಕಡ ಮೂವತ್ತೈದು. ಇದು ಎರಡ್ ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಈಚ್ ಪೇಪರ್ ಅಲ್ಲಿ ಕೂಡ ನೀವು ಫೋರ್ಟಿ ಪರ್ಸೆಂಟ್ ಅನ್ನ ಪಡಿಲೇಬೇಕಿತ್ತು. ಪೇಪರ್ ಒನ್ ಅಲ್ಲಿ ಕೂಡ ಅಟ್ಲೀಸ್ಟ್ ಫೋರ್ಟಿ ಪರ್ಸೆಂಟ್ ಪಡಿಬೇಕು, ಹಾಗೇನೆ ಪೇಪರ್ ಟೂ ನಲ್ಲಿ ಕೂಡ ಅಟ್ಲೀಸ್ಟ್ ಫೋರ್ಟಿ ಪರ್ಸೆಂಟ್ ಪಡಿಬೇಕು. ಸೊ ಈ ತರ ಎರಡ್ ಸಾವಿರದ ಹದಿನೆಂಟರ ತನಕ ಇತ್ತು. ಇದರಲ್ಲಿ ಸ್ಲೈಟ್ ಮಾಡಿಫಿಕೇಶನ್ ಅನ್ನ ಮಾಡಿದ್ದಾರೆ. ಈಗ ಎರಡೂ ಪತ್ರಿಕೆಗಳು ಸೇರಿ paper one and paper two ಎರಡೂ ಸೇರಿ ನೀವು at least forty percent or more ಅಂಕಗಳನ್ನ ಗಳಿಸಿದ್ರೆ ಸಾಕು. ಸೊ ಇದರ ಆಧಾರದ ಮೇಲೆ ನಿಮ್ಮ ಕಟ್ ಆಫ್ ನಿರ್ಧಾರ ಆಗುವಂತದ್ದು. ಸೊ ನೀವು ಈ ಕಟ್ ಆಫ್ ನ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಸೊ ನೀವು ಏನಿದ್ರು ಆ, ಒಳ್ಳೆಯ ಅಂಕಗಳನ್ನ ನೂರ ಎಂಬತ್ತಕ್ಕೂ ಹೆಚ್ಚು ಅಂಕಗಳನ್ನ ಗಳಿಸಿದ್ರೆ ಆಲ್ಮೋಸ್ಟ್ ಎಲ್ಲಾ ಸಬ್ಜೆಕ್ಟ್ಗಳಲ್ಲಿ ಕೂಡ ನೀವು ಕ್ವಾಲಿಫೈ ಆಗ್ಬೋದು. ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಸ್ ಗಳಿಗೆ ಕಟ್ ಆಫ್ ಇನ್ನೂರಕ್ಕಿಂತ ಹೆಚ್ಚು ಕೂಡ ನಿಲ್ಬಹುದು ಕೆಲವೊಂದು ಸಬ್ಜೆಕ್ಟ್ಗಳಿಗೆ. ಹಾಗಾಗಿ ಇಷ್ಟು ಅಂಕಗಳನ್ನ ಗಳಿಸಿದ್ರೆ ನೀವು kset ಪರೀಕ್ಷೆಯಲ್ಲಿ ಕ್ವಾಲಿಫೈ ಆಗ್ಬೋದು. ಸೊ ಇಷ್ಟು kset ಪರೀಕ್ಷೆಯ ಫಲಿತಾಂಶ ಪ್ರಕಟಣೆಯ ಬಗ್ಗೆ. ಸೊ ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಗಳಿದ್ರು ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. Thank you, ನಮಸ್ತೆ.